ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ವಿರುದ್ಧ ಬಿಜೆಪಿ ಶಾಸಕರು ಮತ್ತು ಸಂಸದರು ತಿರುಗಿ ಬಿದ್ದಿದ್ದಾರೆ.
ಜಿಲ್ಲಾ ಮಂತ್ರಿಗಳು,
ಅದಕ್ಕೆ ಕಾರಣ ಮಾಜಿ ಸಚಿವ ಹರತಾಳು ಹಾಲಪ್ಪ ವಿರುದ್ಧ ಏಕವಚನದಲ್ಲಿಯೇ ಉಸ್ತುವಾರಿ ಸಚಿವರು ವಾಗ್ದಾಳಿ ನಡೆಸಿದ್ದು. ಇತ್ತೀಚೆಗೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮನಸ್ಸಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಶರಾವತಿ ಮುಳುಗಡೆ ಸಂತ್ರಸ್ತರ ವಿಚಾರದಲ್ಲಿ ಸಚಿವರು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹಾಲಪ್ಪ ಅವರಿಗೆ ಏಕವಚನದಲ್ಲಿ ನಿಂದನೆ ಮಾಡಿದ್ದಾರೆ. ಹಾಲಪ್ಪ ಏನ್ ಸಗಣಿ ತಿಂತಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಲಪ್ಪನವರ ವಯಸ್ಸಿಗಾದ್ರೂ ಮರ್ಯಾದೆ ಕೊಡಬೇಕು. ಶರಾವತಿ ಮುಳುಗಡೆ ಸಂತ್ರಸ್ತರ ಪರವಾಗಿ ಸಚಿವರು ಏನ್ ಮಾಡಿದ್ದಾರೆ ಅಂತ ಸಂಸದ ಬಿವೈ ರಾಘವೇಂದ್ರ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ವಿಐಎಸ್ಎಲ್ ಕಾಂಗ್ರೆಸ್ನವರ ಪಾಪದ ಕೂಸು ಅಂತ ಹೇಳಿ ಕುಟುಕಿದ್ದಾರೆ.
ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷಗಳ ನಾಯಕರುಗಳ ಬಗ್ಗೆ ಹಗುರ ಮಾತಾಡುವಂಥ ಒಂದು ಪ್ರಯತ್ನ. ಸಹಜವಾಗಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಂದು ಚೌಕಟ್ಟಿನಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಪರ ವಿರೋಧ ಹೇಳಿಕೆಗಳನ್ನು ಕೂಡ ಸಹಜ.
ಅದೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ನಮ್ಮ ರಾಜ್ಯದ ಉಪಾಧ್ಯಕ್ಷ ಅಂತ ಸನ್ಮಾನಿಸಿದ ಹಾಲಪ್ಪನವ್ರ ಬಗ್ಗೆ ಯಾವುದೋ ವಿಚಾರದ ಬಗ್ಗೆ, ಶರಾವತಿ ವಿಚಾರನ ಯಾವುದೋ ನೀವು ಕೇಳ್ದಂಗೆ ಇಷ್ಟು ದಿನ ಸಗಣಿ ತಿಂತಿದ್ನ ಸಿಂಗ್ಲರ್, ಆ ವಯಸ್ಸು, ಅವ್ರ ಹಿರಿಯತನಕ್ಕೆ ಮತ್ತು ಪ್ರಶ್ನೆಯನ್ನು ನಮ್ಮ ಸಂಸತ್ ಸದಸ್ಯರು ಗಮನಿಸ್ತಾ ಇದ್ದಾರೆ ರಿಗಾರ್ಡಿಂಗ್ ಶರಾವತಿ ಅಂತ ಹೇಳಿರೋದು. ಅದಕ್ಕೆ ಪ್ರತಿಕ್ರಿಯೆ ಜಿಲ್ಲಾ ಮಂತ್ರಿ ಹೇಳಿ ನಾವು ಯಾರನ್ನು ಅವಹೇಳನ ಮಾಡಿಲ್ಲ, ಆ ಸ್ಥಾನಕ್ಕೆ ಗೌರವ ಕೊಡ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಅವ್ರ ಬಾಯಲ್ಲಿ ಬರ್ತಿರುವಂಥ ಎಲ್ಲ ಟೀಕೆ ಟಿಪ್ಪಣಿಗಳು ಶರಾವತಿ ವಿಚಾರ ಇವ್ರು ಮಾತಾಡ್ತೀರಿ, ಇಷ್ಟು ವರ್ಷ ಏನು ಮಾಡಿದ್ರು ಅಂತ ನಾನು ಕೇಳ್ಬೋದಲ್ಲ ಅವರಿಗೆ, ನೀವೇನು ಮಾಡಿದ್ರಿ, ನಿಮ್ಮ ಹಿಂದಿದ್ದವ್ರು ಏನು ಮಾಡಿದ್ರು, ಯಾಕಿದು ಡೆಲ್ಲಿ ಹೋಯ್ತು, ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಯ್ತು, ಹೋಗ್ಲಿಕ್ಕೆ ಕಾರಣ ಏನು? ಬೇಕಾದಷ್ಟು ವಿಚಾರಗಳು ನಮ್ಮ ಮುಂದೂ ಇದೆ. ನಿಮ್ಮ ಮುಖಕ್ಕೆ ಮಸಿ ಬಳಿಯಕ್ಕೆ. VSL ಏನು ನಿಮ್ಮ ಪಾಪದ ಕೂಸಿದು, ಏನು ಇವತ್ತಿನ ಸಮಸ್ಯೆನಾ ಇದು? ಇವತ್ತು ಕೂಡ ರನ್ನಿಂಗ್ ಕಂಡೀಷನ್ ಇಟ್ಕೊಂಡಿರೋದು ನಮ್ಮ ಸಾಧನೆ. ವಿಶ್ವಾಸ ಇದೆ. ನಿನ್ನೆ ಆಂಧ್ರದ ಬಗ್ಗೆ ಅಲ್ಲಿಯ ಒಂದು VSL ಅಲ್ಲಿಯ ಐರನ್ ಸ್ಟೀಲ್ ಇಂಡಸ್ಟ್ರಿ ಬಗ್ಗೆ ತೀರ್ಮಾನ ಆಗಿದೆ. ಹಂತಂತ ಒಂದೊಂದು ತೀರ್ಮಾನ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ. ಭದ್ರಾವತಿ ಬಗ್ಗೆ ನಂಗೆ ವಿಶ್ವಾಸ ಇದೆ. ಆದರೆ ಇವ್ರಿಗೆ ಯಾವ ವಿಚಾರದಲ್ಲಿ ಮಾತಾಡುವಂಥ ನೈತಿಕತೆ ಇದೆ? ಇನ್ನು ನೀವೇ ತಾನೇ ಈ ರಾಜ್ಯವನ್ನು ಆಡಳಿತ ಮಾಡಿದಂಥವ್ರು, 60-70 ವರ್ಷ ಆಡಳಿತ ನಡೆಸಿದಂಥವ್ರು ನೀವು. ನೀವು ಮಾಡಿದಂಥ ಪಾಪದ ಕೂಸು ಯಾರು ಕೂಡ ತೊಳಿಲಿಕ್ಕೆ ಬರದಂಥ ತಪ್ಪುಗಳನ್ನು ಮಾಡಿ ಶರಾವತಿಲ ಬಡವರು ಕಣ್ಣೀರು ಹಾಕ್ತಿದ್ದಾರೆ, ಅದು ನಿಮ್ಮ ಶಾಪ. ಅದು VSL factory disinvestment ಆಗಿಂದ ಇವತ್ತೆಲ್ಲ ಆಗಿರೋದು. 10-20 ವರ್ಷಗಳಿಗೂ 2-3 ಸತಿ ಆಗಿ ಬಿಟ್ಟಿದ್ದಾರೆ. ಈಗ ಅದು ಜೀವ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ವಿ. ಶರಾವತಿ ಬಗ್ಗೆ ಅಯ್ಯೋ ದೇವ್ರ ದಯೆಯಿಂದ ಮೊನ್ನೆ ಒಬ್ಬ ಮಂತ್ರಿ, ಒಬ್ಬ ಚುನಾಯಿತ ಪ್ರತಿನಿಧಿ ನನ್ನ ಕರ್ತವ್ಯ, ನಾನು ಹೋಗಿ ಕಂಡ್ರೆ ಮಾತಾಡಿದ್ದೀನಿ. ನಿಮಗೇನು ಕಷ್ಟ? ಒಬ್ಬ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ರಾಷ್ಟ್ರೀಯ ಹೆದ್ದಾರಿ ಇತರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಬಗ್ಗೆ, ಹಾಗೆ ಅದ್ರ ಜೊತೆ ಶರಾವತಿ ವಿಚಾರನ ಕೂಡ ಮಾತಾಡಿಕೊಂಡು ದೆಹಲಿಯಲ್ಲಿ ನಾನೇನು ಕೇಂದ್ರದ ಮಂತ್ರಿಗಳನ್ನು ಭೂಪೇಂದ್ರ ಯಾದವ್ ಅವರನ್ನ ಭೇಟಿ ಮಾಡಿದ್ವಿ, ಜ್ಞಾನೇಂದ್ರ, ಸನ್ಮಾನ್ಯಶ್ರೀ ಹಾಲಪ್ಪನವರು, ನಮ್ಮ ಅಶೋಕ್ ನಾಯ್ಕ, ನಾವೆಲ್ಲ ಹೋಗಿ ಏನು ಭೇಟಿ ಮಾಡಿದ್ವಿ. ಆ ವಿಚಾರವನ್ನು ಗೌರವಂತ ಖಂಡ್ರೆ ಸಾವಿರ ತಿಳಿಸಿ ಜನವರಿ 20ಕ್ಕೆ ಸುಪ್ರೀಂ ಕೋರ್ಟ್ ಟೈಮ್ ಕೊಟ್ಟಿತ್ತು, ಮತ್ತೆ ಇನ್ನೊಂದು ಡೇಟ್ ಕೊಟ್ಟಿದೆ. ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇಬ್ಬರೂ ಅಧಿಕಾರಿಗಳು ಒಳ್ಳೆ ರೀತಿಯಂಥ ಚರ್ಚೆಗಳಾಗಿದೆ, ಒಂದು ಪೂರಕವಾದಂಥ ಒಂದು ಒಳ್ಳೆ ಡಿಸ್ಕಷನ್ ಆಗಿದೆ ಅಂತ ಹೇಳಿ ಮೊನ್ನೆ ಅಡಿಕೆ ಬೆಳೆಗಾರ ಸಮಾವೇಶದಲ್ಲಿ ಹೇಳಿದ್ರೆ ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡೋದು ನನ್ನ ಕೆಲಸ. ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ.
ಈ ಸಮಸ್ಯೆಗಳೇನೋ ಉಲ್ಬಣ ಆಗಿದೆ, ಉಳಿದಿದೆ ಅಂದ್ರೆ ನಿಮ್ಮ ಪಾಪದ ಕೂಸುಗಳು ಇವೆಲ್ಲದೂ ಕೂಡ ನಾವು ಸರಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಫ್ರೀಡಮ್ ಪಾರ್ಕಿಗೆ 5 ಕೋಟಿಗೆ ನಾವು ಗುದ್ಲಿ ಪೂಜೆ ಮಾಡಿದ್ವಿ, ಸಂತೋಷ. ಹಿಂದೆ ನಿಮ್ಮ ರಾಘಣ್ಣ MP ಇದ್ದಾಗ ನಾನು, ಚನ್ನಬಸಪ್ಪನವರು, ನಮ್ಮ ಅವತ್ತಿನ ನಾಯಕರಂತ ಈಶ್ವರಪ್ಪನವರೆಲ್ಲ ಕೂತು PWD 5 crores ತರಿಸಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಯಾವ ರೀತಿ ಆಗಬೇಕು ಏನೆಲ್ಲ ಹೋಮ್ವರ್ಕ್ ಮಾಡಿದ್ವಿ. ಮಾಡಿದೀಯ, ಸಂತೋಷ. ಸರ್ಕಾರ ಯಾರಪ್ಪಂತ ಆಸ್ತಿ ಏನಲ್ಲ ಅದು. ಆ ಸಂದರ್ಭದಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ. ಆ ಒಂದು ಚೌಕಟ್ಟಿನಲ್ಲಿ ಗೌರವ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ತೊಗೊಂಬನ್ನಿ, ಸಂತೋಷ. ಇವತ್ತು ನಾವು ಕೇಂದ್ರದಿಂದ ಸಾಕಷ್ಟು ಯೋಜನೆಗಳು ತಂದಿದ್ದೀವಿ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಸಾಕಷ್ಟು ಯೋಜನೆಗಳನ್ನ ನಾವು ತಂದಿದ್ದೀವಿ. ನಿಮ್ಮ ಗ್ಯಾರಂಟಿ ಏನಿದೆ ಇಡೀ ರಾಜ್ಯಕ್ಕೆ ಗೌರವಂತ ಮುಖ್ಯಮಂತ್ರಿಗಳು ಕೊಟ್ಟಂಥ ಯೋಜನೆ ತುಂಬ ಸಂತೋಷ. ಅದು ಬಿಟ್ಟು ಇನ್ನೂ ಏನಂತ ತರ್ಲಿಕ್ಕಾಗತ್ತೆ, ನಿಮಗೆ ದೇವ್ರ ಶಕ್ತಿ ಕೊಟ್ಟು ಏನು ತೊಗೊಂಬನ್ರಿ. ಅದು ಬಿಟ್ಟು ನಾವು ತಂದಿದ್ದ ಬಗ್ಗೆ, ನಿಮ್ಮ ಹುಳುಕಿನ ಬಗ್ಗೆ ನಮಗೆ ಯಾಕೆ ಬೆರಳು ತೋರಿಸೋಂಥ ಪ್ರಯತ್ನ ಮಾಡ್ತೀರಿ? ಮೊನ್ನೆ ಸ್ಟೇಟ್ಮೆಂಟು ನಮ್ಮ ತಂದೆ ಶುರು ಮಾಡಿದಂಥ ಒಳ್ಳೊಳ್ಳೆ ರಾಜಕಾರಣಿಗಳಿಗೆ, ಬಂಗಾರಪ್ಪನವ್ರಿಗೆ, ಯಡಿಯೂರಪ್ಪ ನುಗ್ತಾ ಇದೆ. ಅದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂಭಾಗದಲ್ಲಿ. ವಿನಂತಿ ಮಾಡ್ಕೊಂಡು ಸರ್ಕಾರಕ್ಕೆ ಒಂದು ವಿರೋಧ ಪಕ್ಷವನ್ನು ನಮ್ಮ ಕೆಲಸ ಮಾಡಿದ್ವಿ. ವಿರೋಧ ಪಕ್ಷದ ಯಾವುದೇ ಕೆಲಸ ಕಾರ್ಯಗಳು.